ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ವಿದ್ಯಾರ್ಥಿಗಳೇ ಹಾಗೂ ಇವತ್ತಿನ ಸಭೆಗೆ ಬಂದಿರುವಂತಹ ಎಲ್ಲ ನನ್ನ ಹೋರಾಟದ ಸಂಗಾತಿಗಳೇ, ಇವತ್ತು ನಾವು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವದ ಸಂಭ್ರಮವನ್ನ ಆಚರಿಸ್ತಾ ಇದ್ದೀವಿ. ಇದು ನಮಗೆ ಬರೀ ಸಂಭ್ರಮ ಮಾತ್ರ ಅಲ್ಲ, ಮುಂದಿನ ಸವಾಲುಗಳನ್ನು ಕೂಡ ನಾವು ಯೋಚಿಸಬೇಕಾದಂತ ಒಂದು ಸಂ ಸಂದರ್ಭ ಅಂತ ನಾನಾದ್ರೂ ತಿಳ್ಕೊಳ್ತೇನೆ. ಬಹುಶಃ ನಾವು ಒಂದ್ ಸ್ವಲ್ಪ ನಾವು ನೂರು ವರ್ಷದ ಹಿಂದೆ ಏನು ಅಂತ ಯೋಚನೆ ಮಾಡಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ A I T U C ಸ್ಥಾಪನೆ ಆಯ್ತು. ಅವತ್ತು ಕಾರ್ಮಿಕರ ಸಂಘಟನೆ ಸ್ಥಾಪನೆ ಆಗಿದ್ದು, ಅಂದ್ರೆ ಒಂದು ರಾಷ್ಟ್ರ ಮಟ್ಟದ ಒಂದು ಆ ಮೊದಲನೇ ಕಾರ್ಮಿಕ ಸಂಘಟನೆ ಸ್ಥಾಪನೆ ಆಯ್ತು A I T U C. ಬಹುಶಃ ಅವತ್ತು ಸಾಕಪ್ಪ ನಮಗೆ ಈ ಕಾರ್ಮಿಕ ಸಂಘಟನೆ ಅಂತ ಹೇಳಿ ಅವತ್ತಿಗೆ ಅಲ್ಲಿಗೆ ಬಿಡ್ಲಿಲ್ಲ. ಸಾಕು ನಮ್ಗೆ ಕಾರ್ಮಿಕರಿಗೆ ಸಂಘಟನೆ ಒಂದಿದೆ, ನಾವ್ ಇದ್ರಲ್ಲೇ ಎಲ್ಲ ಬಗೆಹರಿಸ್ಕೊಳ್ಬಹುದು ಅಂತ ಅಲ್ಲಿಗೆ ನಿಲ್ಸಿದಿದ್ರೆ ಆ, ನಮ್ಮ ಸಿ ಪಿ I ಅಥವಾ ಭಾರತ ಕಮ್ಯುನಿಸ್ಟ್ ಪಕ್ಷ ಅದು ಸ್ಥಾಪನೆ ಆಗ್ತಾ ಇರ್ಲಿಲ್ಲ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಅವತ್ತಿನ ನಾಯಕತ್ವ ಏನ್ ಯೋಚನೆ ಮಾಡಿದ್ರು ಮತ್ತೆ ಕಾರ್ಮಿಕರು ಕೂಡ ಏನ್ ಯೋಚನೆ ಮಾಡಿದ್ರು, ಇಲ್ಲ ನಮಗೆ ಒಂದು ರಾಜಕೀಯ ಪಕ್ಷ ಬೇಕು, ಕಾರ್ಮಿಕರ ಒಂದು ರಾಜಕೀಯ ಪಕ್ಷ ಬೇಕು, ಕಾರ್ಮಿಕರ ಮತ್ತೆ ದುಡಿಯುವ ವರ್ಗದ ಒಂದು ರಾಜಕೀಯ ಪಕ್ಷ ಬೇಕು ಅಂತ ಯೋಚನೆ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಒಂದು ರಾಜಕೀಯ ತಮ್ಮದೇ ಆದಂತ ಒಂದು ತಮಗೆ ಬೇಕಾದಂತ ಒಂದು ತಾವೇ ಮುಂದೆ ಅಧಿಕಾರ ಸ್ಥಾಪನೆ ಮಾಡಬಹುದಾದಂತ ಮತ್ತೆ ಸ್ಥಾಪನೆ ಮಾಡ್ಬೇಕಾದಂತ ಒಂದು ರಾಜಕೀಯ ಪಕ್ಷವನ್ನ ಹುಟ್ಟಾಕಿದ್ರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಅದೇ ಭಾರತ ಕಮ್ಯುನಿಸ್ಟ್ ಪಕ್ಷ ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ನಮ್ಮ ಕಾರ್ಮಿಕರಿಗೆ ನಾನು ಕಂಡ ಹಾಗೆ, ನಾನು ಚಿಕ್ಕವಳಿಂದ ನೋಡಿ ನೋಡಿರೋ ಹಾಗೆ ನಮ್ಮ ಕಾರ್ಮಿಕರಿಗೆ ನಾವು ಕಾರ್ಮಿಕರಾಗಿ ಇದ್ರೆ ಸಾಕು, ನಮಗೆ ರಾಜಕೀಯ ಒಂದು ಯೋಚನೆ, ನಮ್ಮ ರಾಜಕೀಯ ಪ್ರಜ್ಞೆ ಬೇಡ ಅನ್ನೋ ಒಂದು ಮನಸ್ಥಿತಿ ನಮ್ಮ ಕಾರ್ಮಿಕರಲ್ಲಿ ಇದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನಮಗೆ ಇವತ್ತು ಏನು ನಾವು ಸಂಭ್ರಮವನ್ನ ಆಚರಿಸ್ತಾ ಇದ್ದೀವಿ ಭಾರತ ಕಮ್ಯುನಿಸ್ಟ್ ಪಕ್ಷ, ನಮ್ಮ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕರಿಗಾಗ್ಲಿ ಅಥವಾ ಇಡೀ ದುಡಿಯುವ ವರ್ಗಕ್ಕೆ ನಮ್ಮ ಈ ಒಂದು ಭಾರತ ಕಮ್ಯುನಿಸ್ಟ್ ಪಕ್ಷವಾಗ್ಲಿ ಅಥವಾ ನಮ್ಮ ಇಡೀ ಎಡಪಕ್ಷಗಳಾಗ್ಲಿ, ನಮ್ಮ ಪಕ್ಷಗಳಿಗೂ ನಮ್ಮ ಪಕ್ಷ ಇದು ಅನ್ನೋ ಒಂದು ಸಂಭ್ರಮ ನಮಗೆ ಇರ್ಬೇಕಾದಂತ ಒಂದು ಯೋಚನೆ ಬರ್ಬೇಕಾಗಿದೆ. ಇದು ಮೊದಲನೇದು. ಆಮೇಲೆ ಎರಡನೇ ವಿಷಯ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಇವಾಗ ಕಡಿಮೆ ಜನ ಇದ್ದೀರಾ ಒಂದು. ಎರಡನೇದು ಟೈಮ್ ಆಗಿದೆ.
ಎರಡನೇದು, ಇವತ್ತು ನಮ್ಮ ಸವಾಲುಗಳೇನಿದೆ ನಮ್ಮ ಮುಂದೆ, ಬಹುಶಃ ಇದಕ್ಕೆಲ್ಲ ಕಾರಣ ಈ ಒಂದು ನಮ್ಮ ಕಾರ್ಮಿಕರ ಮುಂದೆ ಇರುವಂತ ಒಂದು ರಾಜಕೀಯ ಪ್ರಜ್ಞೆ ಇಲ್ಲದೆ ಇರುವಂತದ್ದೇ ನಮ್ಮ ಸವಾಲುಗಳಿಗೆ ಕಾರಣ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ಸವಾಲ್ಗಳೇನು, ನಮ್ಮ ಮುಂದಿರೋ ಪ್ರಶ್ನೆಗಳೇನು ಅನ್ನೋದನ್ನ ಬಹುಶಃ ಎಲ್ಲರೂ ಇಲ್ಲಿ ಮಾತಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಾವು ಒಂದು ಜಂಟಿ ಹೋರಾಟಗಳು ಬೇಕಾದಷ್ಟು ಇಲ್ಲಿ ಮಾಡ್ತಾ ಇದ್ದೀವಿ, ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ. ಆ ಜಂಟಿ ಹೋರಾಟಗಳು ಅಷ್ಟೇ ಸಾಕು ಅಂತ ನಾನಾದ್ರೂ ಹೇಳಕ್ಕೆ ರೆಡಿ ಇಲ್ಲ. ಈ ಜಂಟಿ ಹೋರಾಟಗಳ ಜೊತೆ ಒಂದು ಜಂಟಿ ರಾಜಕೀಯವಾದ ಒಂದು ಆ ರಾಜಕೀಯ ಆ ಒಂದು ಪೊಲಿಟಿಕಲ್ ಆಕ್ಷನ್ ಬೇಕಾಗಿದೆ. ಇವತ್ತು ನಾವೆಲ್ಲರೂ ರಾಜಕೀಯ ಐಕ್ಯತೆ ಒಂದು ಸ್ಥಾಪನೆ ಮಾಡ್ಬೇಕಾಗಿದೆ. ಎಡ ಐಕ್ಯತೆ ಬಹಳ ಮುಖ್ಯವಾಗಿ, ಒಂದು ಪ್ರಾಮಾಣಿಕವಾದ ಎಡ ಐಕ್ಯತೆ ಬಹಳ ಮುಖ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ಅದು ನನಗೆ ಪ್ರಾಮಾಣಿಕವಾಗಿ ಅನ್ನಿಸ್ತಾ ಇದೆ. ಅದು ಈಗ ದಿವಾಕರ್ ಅವ್ರು ಏನ್ ಹೇಳಿದ್ರು ಅದನ್ನೇ ನಾನು ಮತ್ತೆ ಹೇಳ್ಬೇಕಾಗಿದೆ. ನಮ್ಗೆ ಒಂದು ಪರ್ಯಾಯ ರಾಜಕಾರಣ ಅಲ್ಲ, ರಾಜಕೀಯ ಪರ್ಯಾಯ ಬೇಕಾಗಿದೆ ಬೇಕಾಗಿದೆ. ಹಾಗಾಗಿ ನಾವು ಬಹಳಷ್ಟು ಸಲ ಆ ನಾನ್ ಮುಂದು ನೀನ್ ಮುಂದು ಅನ್ನೋ ಒಂದು ಆ ಇದನ್ನ ನಾವು ನೋಡ್ತಾ ಇರ್ತೀವಿ ನಮ್ಮ ನಮ್ಮಲ್ಲೇನೆ. ಅದನ್ನ ಬಿಟ್ಟು ನಾವೆಲ್ಲರೂ ಸೇರಿ ಒಂದು ಆ ಪರ್ಯಾಯವಾದ ಒಂದು ರಾಜಕೀಯ ನಾವು ಜನಕ್ಕೆ ಕೊಡ್ಬೇಕು. ಜನರಲ್ಲಿ ಒಂದು ಈ ಎಡಪಕ್ಷಗಳ ಬಗ್ಗೆ ಒಂದು ವಿಶ್ವಾಸ ಮೂಡಿಸ್ಬೇಕಾಗಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅವತ್ತು ನಾವು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಯಾವುದು ಮೊದಲನೇ ಸಲ ಎಲೆಕ್ಷನ್ ನಡೀತು ಈ ದೇಶದಲ್ಲಿ, ಅವತ್ತು ನಾವು ಸಿ ಪಿ ಐ ಒಂದೇ ಕಮ್ಯುನಿಸ್ಟ್ ಪಾರ್ಟಿ ಆಗಿತ್ತು ಈ ದೇಶದಲ್ಲಿ. ಹಾಗಾಗಿ ನಾವು ದೊಡ್ಡ ವಿರೋಧ ಪಕ್ಷವಾಗಿ ನಾವು ಹೊರಹೊಮ್ಮಿದ್ವಿ. ಇವತ್ತು ನಾವು ನೂರೆಂಟು ಕಮ್ಯುನಿಸ್ಟ್ ಪಾರ್ಟಿಗಳಾಗಿದ್ದೀವಿ. ಹಾಗಾಗಿ ನಾವು ಛಿದ್ರ ಛಿದ್ರವಾಗಿರೋದ್ರಿಂದ ಈ ದೇಶದಲ್ಲಿ ಬಿಜೆಪಿ ಅವರು ಬೆಳೆಯಕ್ಕೆ ಸಾಧ್ಯ ಆಗಿದೆ ಅನ್ನೋ ಒಂದು ನೋವಿನ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಇರೋದ್ರಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ನಾವು ಎಲ್ಲರೂ ಮತ್ತೆ ಒಂದಾಗುವಂತ ಸಂದರ್ಭ ಇದಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.